ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಭಾನುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ನಿಮ್ಮನ್ನು ಎಲ್ಲರನ್ನೂ ಕೂಡ ಚೆನ್ನಾಗಿ ಇಟ್ಲಿ ಅಂತ ನಾವು ಪರಮಾತ್ಮನ ಹತ್ರ ಬೇಡ್ಕೊಳ್ಳೋಣ. ಇವತ್ತಿನ ದಿನದ ಪಂಚಾಂಗ ಹಾಗೆ ದ್ವಾದಶ ರಾಶಿಗಳ ಈ ದಿನದ ಭವಿಷ್ಯ ಹೇಗಿದೆ, ಹಾಗೆ ಮುಖ್ಯವಾಗಿ ನಿಮಗೆ ಒಂದು ಸಣ್ಣ ವಿಚಾರ ಎಲ್ಲರಿಗೂ ಗೊತ್ತಿರಬೇಕು. ನೀವು ಮನೆ ಅಂದರೆ ಗೃಹ ಪ್ರವೇಶ ಆಗಬೇಕಾದ್ರೆ ಮನೆಯ ಹೊಸ್ತಿಲಲ್ಲಿ ಅಂದರೆ ಮುಂಭಾಗದಲ್ಲಿ ಒಂದು ತಾಮ್ರದ ಬಿಲ್ಲೆ ಹಾಗೆ ಪಂಚಲೋಹದ ಮಳೆಯನ್ನು ಹೊಡಿತಕ್ಕಂಥ ಪ್ರತೀತಿ ಇದ್ದೇ ಇದೆ. ಇದರ ಉದ್ದೇಶ ಏನು, ಹಾಗೆ ಯಾರ ಮನೆಗಿಲ್ವೋ ಕೂಡಲೇ ಹೊಡಿತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಯಾಕೆ, ಇದರ ಒಂದು ತತ್ವ ಆಧಾರವಾಗಿ ಇರ್ತಕ್ಕಂಥದ್ದು ಏನು, ಇದರಿಂದ ಯಾವ ಒಂದು ಶುಭ ಫಲಗಳು ಪ್ರಾಪ್ತಿಯಾಗ್ತದೆ, ಮನೆಯ ವಿಚಾರದಲ್ಲಿ ಅಭಿವೃದ್ಧಿ ಹೇಗೆ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ, ಕಂಪ್ಲೀಟ್ ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ. ಮೊದಲು ಈ ದಿನದ ಪಂಚಾಂಗವನ್ನು ತಿಳ್ಕೊಳ್ಳೋಣ. ಭಾನುವಾರ ಚತುರ್ದಶಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಪರಿಗ ಯೋಗ ಇರ್ತಕ್ಕಂಥದ್ದು, ವಿಷ್ಟಿ ಹಾಗೆ ಶಕುನೀಕರಣ ಇರ್ತಕ್ಕಂಥ ಸಮಯ. ಚಂದ್ರ ಆಶ್ಲೇಷ ನಕ್ಷತ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ 4:59 6:31. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ 12:21 1:54. ಗುಳಿಕ ಕಾಲ ಮಧ್ಯಾಹ್ನ 3:26 4:59. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಸಂಜೆ 5 ಗಂಟೆಯಿಂದ 5:51. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಬೆಳಿಗ್ಗೆ 10:13 11:04. ಈ ಮುಹೂರ್ತ ಭಾಗವನ್ನು ತಪ್ಪಿಸಿ ಸ್ವಲ್ಪ. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಕಟಕ ರಾಶಿ, ಆಶ್ಲೇಷ ನಕ್ಷತ್ರ, ಬುಧನ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಬುಧನೊಟ್ಟಿಗೆ ಚಂದ್ರ ಸ್ವಲ್ಪ ಮಟ್ಟಿಗೆ ಚೂರು ಅಷ್ಟು ಉತ್ತಮವಾದಂಥ ಮನಸ್ಥಿತಿ ಸರಿ ಇರೋದು ಕಷ್ಟ. ಯಾಕೆಂದರೆ ಚಂದ್ರ ಸ್ವಸ್ಥಾನದಲ್ಲಿದ್ದಾನೆ. ಹಾಗೆ ಬುಧನೊಟ್ಟಿಗಿರೋದ್ರಿಂದ ಬುದ್ಧಿಗೆ ಕಾರಕ ಚಂದ್ರ ಬುಧನಲ್ಲಿ ಸಣ್ಣ ಪುಟ್ಟ ಡಿಫರೆನ್ಸ್ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ನೋಡೋಣ, ಹಾಗಾಗಿ ಯಾವ ಒಂದು ರಾಶಿಯವರಿಗೆ ಯಾವ ಫಲ ಇರ್ತಕ್ಕಂಥದ್ದಿರುತ್ತೆ ನೋಡ್ಕೊಂಬರೋಣ. ಮೊದಲು mesha rashi ಯವರ ಫಲ ಹೇಗಿರುತ್ತೆ. 3 ಮತ್ತು 6 ಅಧಿಪತಿ 4ರ ಭಾವದಲ್ಲಿದ್ದಾನೆ. 4ರ ಭಾವ ಚಂದ್ರನೊಟ್ಟಿಗೆ ಇರೋದ್ರಿಂದ 4ರ ಭಾವದ ಆಧಾರಿತವಾಗಿ ಧನಾತ್ಮಿಕವಾಗಿರ್ತಕ್ಕಂಥ ಬುದ್ಧಿ ಅಂದರೆ ಮನೆಯ ವಿಚಾರ, ವ್ಯವಸಾಯದ ವಿಚಾರ, ಸೈಟ್ಗಳ ವಿಚಾರದಲ್ಲಿ ನೀವು ಸರಿಯಾದಂಥ ಒಂದು ಈ ಮಾರ್ಗದರ್ಶನ, ಅದಕ್ಕಿಂತ ಬಹಳ ಮುಖ್ಯ ನಿರ್ಧಾರ ತಗೊಳ್ಳೋದ್ರಲ್ಲಿ ಸ್ವಲ್ಪ ಮಟ್ಟಿಗೆ ಕನ್ಫ್ಯೂಸಿಂಗ್ ನೇಚರ್ ಜಾಸ್ತಿ ಆಗ್ತದೆ. ಆ ವಿಚಾರವಾಗಿ ಬಹಳ ಎಚ್ಚರಿಕೆಯನ್ನು ತಗೊಂಡು ಸ್ವತಃ ನಿರ್ಧಾರಗಳನ್ನು ತಗೊಂಡು ಕೆಲಸವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ. ಯಾರ್ಯಾರು ಮೇಷರಾಶಿಯಲ್ಲಿದ್ದೀರೋ ಇವತ್ತಿನ ದಿನ ನಿಮ್ಮ ಸ್ವಂತ ನಿರ್ಧಾರದ ಮೇಲೆ ಯಶಸ್ಸನ್ನು ಗಳಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ವಿಶೇಷವಾಗಿ ಏನಾದರೂ ನೀವು ಪ್ರಯತ್ನದ ಮೇರೆಗೆ ಯಾವುದಾದ್ರೂ ಲೋನ್ ಅಪ್ಲೈ ಮಾಡಿದ್ದೀರಾ, ಮತ್ತೊಂದು ಆ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳು ಸಿಗುತ್ತೆ. ಬ್ಯಾಂಕ್ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತೀರಿ. ಹಾಗೆ ಆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ವೃಷಭ ರಾಶಿಯವರಿಗೆ ಕ್ರಿಯೇಟಿವ್, ತಮ್ಮ ಪ್ರಯತ್ನದಿಂದ ಹಾಗೆ ಸ್ಥಳ ಬದಲಾವಣೆ ಇವೆಲ್ಲ ವಿಚಾರಗಳ ತೋರಿಸ್ತದೆ. ಈ ಯಾರ್ಯಾರು ಈ ವೃಷಭ ರಾಶಿಯಲ್ಲಿದ್ದಿರೋ ಸಣ್ಣ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ಅಥವಾ ಏನಾದರೂ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅದ್ಭುತವಾಗಿರ್ತಕ್ಕಂಥ ಕಾಲ, ಕ್ರಿಯೇಟಿವ್ ಮೈಂಡ್ ಜಾಸ್ತಿ ಇರ್ತಕ್ಕಂಥ ಕಾಲ ಕೂಡ ಆಗ್ತದೆ. ವಾದ ವಿವಾದಗಳಲ್ಲಿ ಜಯವನ್ನು ಸಾಧಿಸ್ತೀರಿ. ಖಂಡಿತವಾಗಿ ಈ ಒಂದು ವಿಚಾರದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಪಾತ್ರ, ಮಾತಿನಿಂದ ಗೆಲುವು ಸಾಧ್ಯತೆ ಜಾಸ್ತಿ ಇರ್ತದೆ. ವೃಷಭ ರಾಶಿ ಬುದ್ಧಿ ಖರ್ಚು ಮಾಡಿ ಬ್ಯೂಟಿಫುಲ್ ಆಗಿ ವರ್ಕ್ ಆಗ್ತದೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮಿಥುನ ರಾಶಿಯವರಿಗೆ ಧನಾಧಿಪತಿ ಧನಸ್ಥಾನದಲ್ಲೇ ಇದ್ದಾನೆ. ವ್ಯಾಪಾರ ವಹಿವಾಟುಗಳ ಯಥೇಚ್ಛವಾಗಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು. ಬಂಧು ಬಾಂಧವರಲ್ಲಿ ವಿಶೇಷವಾಗಿರ್ತಕ್ಕಂಥ ಉಡುಗೊರೆಗಳನ್ನು ತಗೊಳ್ತೀರಾ. ಖರ್ಚುಗಳ ಮೇಲೆ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಒಳ್ಳೆಯ ಆಲೋಚನೆಯನ್ನು ಮಾಡಿ. ಇವತ್ತಿನ ದಿನ ನೀವು ನಿಮ್ಮ ಕುಟುಂಬದ ವಿಚಾರವಾಗಿ ಆಲೋಚನೆಯನ್ನು ಮಾಡ್ತೀರಿ. ನಿಮ್ಮ ಸಂಗಾತಿಯ ಬಗ್ಗೆ ಆಲೋಚನೆಗಳು ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಆಲೋಚನೆ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ತಾಯಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಔದಾರ್ಯವನ್ನು ತೋರಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಅದೇ ರೀತಿಯಾಗಿ ಕಟಕ ರಾಶಿಯವರಿಗೆ ಖಂಡಿತ ಕಟಕ ರಾಶಿಯವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಈ ಕಾಲ ಮನಸ್ಥಿತಿ ಸರಿ ಮಾಡ್ಕೊಳ್ಳೋದು ಅಷ್ಟೇ ನಿಮ್ಮ ಕರ್ತವ್ಯ. ಮಿಕ್ಕ ವಿಚಾರಗಳು ಎಕ್ಸಲೆಂಟ್ ಪೀರಿಯಡ್ ಬರ್ತಕ್ಕಂಥದ್ದಿರುತ್ತೆ. ಯಾವುದೇ ಒಂದು ವಿಚಾರಗಳಿಗೆ ತಲೆ ಕೆಡಿಸ್ಕೊಳ್ದಂಗೆ, ಮಧ್ಯಸ್ಥಿಕೆ ವಹಿಸ್ಕೊಂಡಂಗೆ ನಿಮ್ಮ ವಿಚಾರ ಆಯಿತು ನೀವಾಯಿತು ಅಂತಕ್ಕಂಥ ಕೆಲಸ ಮಾಡಿದ್ರೆ ಮಾತ್ರ ಓಕೆ. ಯಾವುದೇ ವಿಚಾರಗಳಲ್ಲಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಯಾರ್ಯಾರು ಈ ಕಟಕ ರಾಶಿಯಲ್ಲಿದ್ದೀರೋ ತಮ್ಮ ಕೆಲಸದಲ್ಲಿ ತಲ್ಲೀನರಾಗಿದ್ದರೆ ಯಾವ ಸಮಸ್ಯೆ ಬರೋದಿಲ್ಲ. ಇಲ್ಲಾಂದರೆ ಸುಮ್ಮನೆ ಅನ್ನೆಸೆಸರಿ ಯಾರೊಟ್ಟಿಗೆ ಡಿಸ್ಕಷನ್ಸ್ಗೆ ಹೋದರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಕ್ಕಂಥದ್ದಿರುತ್ತೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದಷ್ಟು ನೀವು ಇವತ್ತಿನ ದಿನ ಲಕ್ಷ್ಮೀ ವೆಂಕಟೇಶ್ವರ ಆರಾಧನೆ ಅಥವಾ ಗೌರಿಯ ಪಾರ್ವತಿಯ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಅದೇ ರೀತಿಯಾಗಿ ಸಿಂಹರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ನಷ್ಟದ ಪ್ರಮಾಣ ಜಾಸ್ತಿ ಇದೆ. ಯಾರೊಟ್ಟಿಗೂ ಬೆರೆದಲೇ ಇರತಕ್ಕಂಥ ಸನ್ನಿವೇಶ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವ್ಯಾಪಾರ ವಹಿವಾಟುಗಳು ಸ್ವಲ್ಪ ನಷ್ಟವನ್ನು ಈ ದಿನ ತರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಆರೋಗ್ಯದ ವಿಚಾರವಾಗೂ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಮನೆಯಿಂದ ಅಥವಾ ಸಂಗಾತಿಯಿಂದ ದೂರ ಇರ್ತಕ್ಕಂಥ ದಿನ ಈ ಸಿಂಹರಾಶಿಯವರಿಗೆ ತೋರಿಸ್ತಾ ಇದೆ. ಸ್ವಲ್ಪ ಎಚ್ಚರಿಕೆ. ಈ ದಿನ ಸ್ವಲ್ಪ ಹೆಸರು ಕಾಳನ್ನು ನಿವಾರಿಸಿ ಪಕ್ಷಿಗಳಿಗೆ ಆಗ್ತಕ್ಕಂಥ ಕೆಲಸ ಮಾಡಿ. ಶಿವನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಖಂಡಿತ ಕನ್ಯಾ ರಾಶಿಯವರಿಗೆ ತಮ್ಮ ಬುದ್ಧಿಶಕ್ತಿಯ ಆಧಾರದ ಮೇಲೆ ಈ ದಿನ ಗೆಲುವನ್ನು ಸಾಧಿಸ್ತೀರಿ. ಲಾಭ ಇರ್ತಕ್ಕಂಥದ್ದು ಕೂಡ ಇರುತ್ತೆ. ವ್ಯಾಪಾರ ವಹಿವಾಟುಗಳು ಲಾಭವನ್ನು ತಂದುಕೊಡ್ತಕ್ಕಂಥದ್ದು ಇರುತ್ತೆ. ಒಳ್ಳೆಯ ಒಂದು ಎಂಜಾಯ್ಮೆಂಟ್ ಇರ್ತಕ್ಕಂಥ ದಿನ ಈ ಕನ್ಯಾ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ಒಳ್ಳೆಯದಾಗಲಿ. ಅದೇ ರೀತಿಯಾಗಿ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ದಶಮ ಭಾವ, ಅಧಿಕಾರಕ್ಕೋಸ್ಕರ ಹೋರಾಟವನ್ನು ಮಾಡ್ತಕ್ಕಂಥದ್ದು, ರಾಜಕೀಯವಾಗಿರ್ತಕ್ಕಂಥದ್ದು, ಪ್ರೇರೇಪಿತವಾಗಿ ಬುದ್ಧಿಶಕ್ತಿಯಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಒಂದು ಟೀಮ್ ಮ್ಯಾನೇಜ್ ಮಾಡ್ತಕ್ಕಂಥ ಕೇಪಬಿಲಿಟಿ ಈ ದಿನ ಬರ್ತಕ್ಕಂಥದ್ದು ಇರುತ್ತೆ. ಖಂಡಿತ ಒಂದು ವಿಶೇಷವಾಗಿರ್ತಕ್ಕಂಥ ದಿನ. ಈ ದಿನವನ್ನು ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ತುಲಾರಾಶಿಯವರಿಗೆ ಬಹಳ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು? ಒಂದು ರೀತಿಯಾಗಿ ಭಾಗ್ಯೋದಯದ ದಿನ. ಬಂಧು ಬಾಂಧವರು ರೆಕಗ್ನೈಸ್ ಮಾಡ್ತೀರಿ ಇವತ್ತು 100%. ಯಾರು ವೃಶ್ಚಿಕ ರಾಶಿಯಲ್ಲಿದ್ದೀರೋ ಒಂದು ರೀತಿಯಾಗಿ ನಿಮ್ಮ ಬಂಧು ಬಾಂಧವರಿಂದ ವಿಶೇಷವಾಗಿರ್ತಕ್ಕಂಥ ಒಂದು ಕೊಡುಗೆ ಸಿಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರ್ತದೆ. ಯಾರ್ಯಾರು ವೃಶ್ಚಿಕ ರಾಶಿಯಲ್ಲಿದ್ದರೋ ಖಂಡಿತವಾಗಿ ಪ್ರಯಾಣದ ಜೊತೆ ಸನ್ಮಾನಗಳು ದೊರೆತಕ್ಕಂಥ ದಿನ ಕೂಡ ಆಗುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮಾನಸಿಕವಾದಂಥ ಹಿಂಸೆ ಜಾಸ್ತಿ ಆಗ್ತದೆ. ಸಂಗಾತಿಯೊಟ್ಟಿಗೆ ಚರ್ಚೆಗಳು, ವಾದಗಳು ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಸಾರ್ವಜನಿಕರೊಟ್ಟಿಗೆ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಬಹಳ ಮುಖ್ಯ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ, ಯಾವುದೇ ಕಾರಣಕ್ಕೂ ಕೂಡ ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡ್ಕೊಳ್ಳೋದಿರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇರೋದ್ರಿಂದ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಯಾವುದೇ ಮನಸ್ತಾಪಗಳು ಬೇಡ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಮಕರ ರಾಶಿಯವರಿಗೆ 9ರ ಅಧಿಪತಿಯಾಗಿರ್ತಕ್ಕಂಥದ್ದು ಸಪ್ತಮ ಭಾವದಲ್ಲಿದ್ದಾರೆ. ಮದುವೆ ವಿಚಾರದ ಒಂದು ಮಾತುಕತೆಗಳು ನಡೀತಕ್ಕಂಥದ್ದು ಅಥವಾ ಏನಾದರೂ ಸಮಸ್ಯೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಆಗಿತ್ತು ಅಂದರೆ ಮಕರ ರಾಶಿಯವರಿಗೆ ಇವತ್ತಿನ ದಿನ ವಿಶೇಷವಾಗಿ ಹೊಂದಾಣಿಕೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಂಗಾತಿಯೊಟ್ಟಿಗೆ ಸ್ವಲ್ಪ ಬೇರೆ ಬೇರೆ ಆಗಿದ್ವಿ ಯಾವುದೋ ಒಂದು ವಿಚಾರದಲ್ಲಿ, ಇವತ್ತಿನ ದಿನ ವಿಶೇಷವಾಗಿ ಈ ಒಂದು ಘಟನೆ ನಡೀತಕ್ಕಂಥ ಸಾಧ್ಯತೆ ಇರುತ್ತೆ. ಮದುವೆ ವಿಚಾರದಲ್ಲಿ ಗೆಲುವು, ಸಂಧಾನದ ಮೂಲಕ ವಿಚಾರದಲ್ಲಿ ಗೆಲುವು, ಬಿಸ್ನೆಸ್ಸಲ್ಲಿ ಗೆಲುವು ಸಾಧ್ಯತೆ ಮಕರ ರಾಶಿಯವರಿಗೆ ತೋರಿಸ್ತದೆ. ಅದೇ ರೀತಿಯಾಗಿ kumbha ರಾಶಿಯವರ ಈ ದಿನದ ಫಲಾಫಲ. ಈ ದಿನ ವಿಶೇಷವಾಗಿ ಜೆಂಟಲ್ ಅಂದರೆ ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಶ್ರಮ ಪಡ್ದಲೇ ಕೆಲಸ ಕಾರ್ಯಗಳು ಯಥೇಚ್ಛವಾಗಿ ಬ್ಯೂಟಿಫುಲ್ ಆಗಿ ನಡೀತದೆ. ಖಂಡಿತ ಯಾರ್ಯಾರು ಕುಂಭರಾಶಿಯಲ್ಲಿದ್ದಿರೋ ಮ್ಯಾನೇಜಬಲ್ ಕ್ಯಾರೆಕ್ಟರ್ ಜಾಸ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಕೆಲಸದಲ್ಲಿ ಈ ದಿನ ಯಶಸ್ಸು ಜಾಸ್ತಿ ಆಗ್ತದೆ. ಅದೇ ರೀತಿಯಾಗಿ meena ರಾಶಿಯವರ ಕೊನೆಯ ವಿಚಾರದಲ್ಲಿ ನಾವು ತಗೊಂಡಾಗ meena ರಾಶಿಯವರಿಗೆ ಪಂಚಮ ಭಾವದಲ್ಲಿ ಬುಧನಿದ್ದಾನೆ. ಬುದ್ಧಿಶಕ್ತಿಯ ಆಲೋಚನೆಗಳ ವಿಚಾರವಾಗಿ ತೀಕ್ಷ್ಣವಾದಂಥ ಬುದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ.
ಹಾಗೆ ಪ್ರೀತಿ ಪಾತ್ರರನ್ನ ಭೇಟಿಯಾಗ್ತಕ್ಕಂಥ ದಿನ ಕೂಡ ಆಗುತ್ತೆ. ಪಂಚಮ ಭಾವ ಆಗಿರೋದ್ರಿಂದ ಹಣಕಾಸಿನ ವಿಚಾರ ಸ್ವಲ್ಪ ಜಾಗರೂಕತೆ. ಆದರೆ ಬಂಡವಾಳವಾದ ರಹಿತ ಅಂದರೆ ಬಂಡವಾಳ ಆಗ್ತಲೇ ಈ ದಿನ ಬಿಸ್ನೆಸ್ಸಲ್ಲಿ ಲಾಭವನ್ನು ಮಾಡ್ತೀರಿ. ಸ್ವಲ್ಪ ಮಟ್ಟಿಗೆ ನಿಮ್ಮ ಬುದ್ಧಿಯ ವಿಚಾರದಲ್ಲಿ ತೀಕ್ಷ್ಣತೆ ಇರ್ತದೆ. ಹಾಗೆ ಆ ಕೆಟ್ಟ ಆಲೋಚನೆಗಳು ಬೇಡ ಈ ದಿನ. ಇನ್ನು ಮಿಕ್ಕ ವಿಚಾರ ಮ್ಯಾಕ್ಸಿಮಮ್ ಗುಡ್ಡಾಗಿದೆ. ಎಲ್ಲರಿಗೂ ಒಂದು ಶುಭ ಮೀನರಾಶಿಯವ್ರಿಗೆ ಇರ್ತಕ್ಕಂಥದ್ದು ಚೆನ್ನಾಗಿ ತೋರಿಸ್ತಾ ಇದೆ. ಖಂಡಿತ ನೀವು ಸಹಿತವಾಗಿ ಭಗವನ್ ನಾಮಸ್ಮರಣೆ ಅಂದರೆ ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡ್ಕೊಳ್ಳಿ, ಖಂಡಿತ ಶುಭ ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ ನೋಡಿ, ಮನೆಯ ಬಾಗಿಲಿಗೆ ಬಹಳ ಮುಖ್ಯ. ನೀವು ಹೋಗ್ಬೇಕಾದ್ರೆ ತಾಮ್ರದ ಬಿಲ್ಲೆ ಕಂಡೇ ಕಾಣುತ್ತೆ. ಎಲ್ಲ ಪ್ರತಿಯೊಂದು ಮನೆಯಲ್ಲಿ ಇದ್ದೇ ಇರುತ್ತೆ. ಮನೆ ಯಾರ ಮನೆಗಿಲ್ವೋ ಕೂಡಲೇ ಹೊಡೆಯಿರಿ, ಬಹಳ ಸುಲಭವಾಗಿ ಮಾರ್ಕೆಟಲ್ಲಿ ಸಿಗ್ತದೆ. ಯಾವ ದಿನ, ಯಾವ ಗಳಿಗೆ, ಯಾವ ವಾರ ಏನು ಬೇಕಾಗಿಲ್ಲ, ಯಾವತ್ತಾದರೂ ಹೊಡೀರಿ, ಅಡ್ಡಿ ಇಲ್ಲ. ಇದರ ಉದ್ದೇಶ ಬಹಳ ಮುಖ್ಯ. ಏನು ಗುರುಗಳೇ ನೋಡಿ, ನಾವು ಹೊಸ್ತಲಿಗೆ ಅದನ್ನು ಹೊಡೆದಾಗ ನೀವು ಹೊರಗಡೆ ಯಾವುದೇ ಜನಗಳು ನೆಗೆಟಿವ್ಸ್ ಎನರ್ಜಿ ತಗೊಂಬರ್ಲಿ, ಮತ್ತೊಂದು ತಗೊಂಬರ್ಲಿ, ಆ ಒಂದು ತಾಮ್ರದ ಹಾಗೆ ಪಂಚಲೋಹದ ಬಿಲ್ಲೆ ಆ ಕೆಟ್ಟ ಎನರ್ಜಿಯನ್ನು ಹೀರಿ ಭೂಮಿಗೆ ಕಳಿಸುತ್ತೆ. ಇದರಿಂದ ಮನೆಗೆ ಬರ್ತಕ್ಕಂಥ ಆಪತ್ತುಗಳ ಪ್ರಮಾಣ ಬಾಗಿಲಲ್ಲೇ ನಿವಾರಣೆ ಆಗುತ್ತೆ. ಯಾರ ಮನೆಗಿಲ್ವೋ ಖಂಡಿತವಾಗಿ ಕೂಡಲೇ ಹೊಡಿತಕ್ಕಂಥ ಮಾಡಿ. ತಾಮ್ರ ಕುಜನ ಸಂಕೇತ ಹಾಗೆ ತಾಮ್ರ ಸೂರ್ಯನ ಸಂಕೇತ ಆಗಿರೋದ್ರಿಂದ ಕೆಟ್ಟದ್ದನ್ನು ಆದಷ್ಟು ನಿವಾರಣೆಯನ್ನು ಮಾಡುತ್ತೆ. ಇದರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.